ಅವ್ವ, ಎಲ್ಲೋಗಿದೆ ನೀನು? ಎಲ್ಲೋಗನವ, ಚಂದ್ರಿ ಮನೆ ತಕ್ಕ ಹೋಗಿದೆ ಕಣೆ. ಯಾಕೆ? ಅಯ್ಯೋ, ಏನೋ ಹೆಣ್ಣು ಹೋದ್ರೆ ಒಸಿ ಬಾಸೆ ಆಸೆ ಮಾಡಕ್ಕಿಲ್ಲ ಕಣೆ ಮಗ. ಅಯ್ಯೋ, ಕುತ್ಕಮ್ಮ ಕುತ್ಕಮ್ಮ ಅನ್ಕೊಂಡು ಅದೇನೋ ಮಳೆ ಹುಳಿ ಸಾರು ಮಾಡ್ತೇನೆ, ಕುತ್ಕಮ್ಮ ಅನ್ಕೊಂಡು ಹಿಟ್ಟು ಮಾಡ್ತೀನಿ, ಬಿಸಿ ಮುದ್ದೆ ಅನ್ಕೊಂಡು ಇರ್ಸ್ಕೊತು ಹಿಟ್ಟು ಮಾಡ್ತಿತ್ತಲ್ಲ, ಅದಕ್ಕೆ ಕೂತಿದೆ ಕಣೆ ಮಗ. ಇಲ್ಲಿ ಏನು ಮಾಡಬೇಕು, ಅದಕ್ಕೆ ಕೂತಿದೆ ಕತೆ ಹೇಳು. ಯಾಕೆ ಸತ್ಕಿದೆಯಲ್ಲ? ಅವ್ವ, ನಿನ್ನ ಮಗ ಎಂಥ ಕೆಲಸ ಮಾಡಾನ ಗೊತ್ತಾ? ನಿಜಕ್ಕೂ ಅವನು ನನ್ನ ಭಾಳ ಮುರಿಯ ಗಂಟ ಅವನು ಬಿಡಕ್ಕಿಲ್ಲ ಕಣವ. ನನ್ಗೆ ಗೊತ್ತು, ಹೆಂಗೋ ಕಷ್ಟ ಸುಖ ನನ್ನ ಗಂಡ ಮನೆ ಅನ್ಭವಿಸ್ಕೊಂಡು ಇವನಿ ಹೆಂಗೋ ನಮ್ಮ ಸಂಸಾರ ಚೆನ್ನಾಗದೆ, ಅವನಿಂದ ನಮ್ಮ ಸಂಸಾರ ಹಾಳಾಯ್ತದೆ, ಇದಂತೂ ನಿಜ ಕಣವ. ಯಾಕೆ ನಿಮಗ ಅದಕ್ಕೆ ನಂಗಂದಿ? ಏನು ಮಾಡ್ದ ಅವನು? ಅಲ್ಲ ಕಣೆ, ಯಾಕಂಗಂತಿದ್ದಿ ನೀನು? ಏನು ಮಾಡ್ದ ಏನು ಮಾಡ್ದ ಅಂತಿದೆಯಲ್ಲ, ಮಾಡಿರೋದು ಕೇಳಿದ್ರೆ ನಂಗೆ ನೆನ್ಸ್ಕೊಂಡ್ರುವೆ ಈಗಲೂ ಮೈ ಹೆಂಗೆ ಹೆಂಗೆ ಕತ್ಕೊಂಡ್ ಬೇಯ್ತದ ನನಗೆ ನಿಜವಾಗ್ಲೂ. ಯಾವ ಥರ ಮಾಡಾನೆ ಗೊತ್ತವ? ನೀನೇ ಕೇಳು, ನೀನೇ ಏನಂದಿಯೋ? ಅವೆಣ್ಣು ನೀರು ಕಳಕ್ಕೆ ಅಂತ ಹೋದ್ರೆ ಆ ಇವನು ಬತ್ಲಲ್ಲಿ ಕದ ಹೋದ ಮೂಲೆಯಲ್ಲಿ ಕದ ಸಂದಿಲಿ ಬೊಗ್ ನೋಡ್ತಾನಲ್ಲ ಇವನು ನಿನ್ನ ಮಗ. ಸರಿಯ ಬುದ್ಧಿ ಕಲ್ತಿರೋದು ಏನ? ನೈ, ನೀನು ನೋಡ್ದೋ ಇಲ್ವೋ? ಸುಮ್ ಕುತ್ಕಣೆ, ಅವನಂತೆ ಬುದ್ಧಿ ಕಲ್ತಿಲ್ಲ ಕತೆ. ಅವ ಬಾಯ ಮುಚ್ಕೊ ಕುತ್ಕೋ, ನಿನ್ನ ಮಗ ಅಂತಾನಲ್ದವತ್ಗೆ ಎರಡೆರಡು ಮದ್ವೆಗೆ ಎರಡೆರಡು ಬಿಟ್ಟಿರೋದು. ಸುಮ್ ಕುತ್ಕೋ ನೀನು, ಹೇಳ್ದಷ್ಟು ಕೇಳು, ನಾನೇ ಸುಳ್ಳು ಹೇಳನೆ. ಅವನು ಎಲ್ಲೋ ಹೋಗಿದ, ಅವಳು ಕೂತಿದ್ಲು ನನ್ನ ಜೊತೆ ಮಾತಾಡ್ಕೊಂಡು. ಅದಕ್ಕೆ ಸಾಕೆ ಹಿಡಿಯುತ್ತ ಅದಕ್ಕೆ ಅದಕ್ಕೆ ಸಕ್ಕ ಸಾಕೆ ಬಿಸಿಲಲ್ವ, ಮೈ ತೊಳ್ಕೊ ಬರ್ತೀನಿ ತಣ್ಣೀರಲ್ಲಿ ಅಂದ್ಲು. ಆಯಿತು ಹೋಗಿ ತೊಳ್ಕೊ ಬರೋಗು ಅಂದ್ಬಿಟ್ಟು ಹೋದ್ಲ. ಅಷ್ಟೊತ್ತಿಗೆ ಇವ್ನು ಬಂದ. ಬಂದಾಗ ಎಲ್ಲ ಎಲ್ಲ ಅವಳು ಎಲ್ಲ ಅಂತ ಕೇಳ್ತಿದ್ದ. ನಾನು ಮಾಮೂಲಿ ಕೇಳ್ತಾವನೆ ನಂಗೆ ಸ್ನಾನಕ್ಕೆ ಹೋದ್ಲು ಕಲ ಮಗ ಅಂದೆ. ಹಂಗ ಅಂದಕ್ಷಣ ಇವನು ಮಜ್ಜಿಗೆ ಮಾಡ್ಕೊಬರೋಗು, ಮಸಾಲ ಮಜ್ಜಿಗೆಯ ಈರುಳ್ಳಿ ಹಾಕ್ಬಿಟ್ಟು ಅವು ಇವು ಎಲ್ಲ ಹಾಕ್ಬಿಟ್ಟು ಅಂತ ಅದೇನು ಹೇಳ್ಕೊಟ್ಟಕನವ. ಹೋಗಿ ಮಾಡಾಗಕ್ಕ ಅನ್ನ. ಅಯ್ಯೋ ಬಿಸಿಲು ಕೇಳ್ತಂತಾರೆ ಇಲ್ಲಿ ಮಾಡ್ಕೊಡೋದಂತ ನಾನು ಎದ್ದೋದ್ರೆ ಬರೋ ಹೊತ್ತಿಗೆ ಆ ಕದವ ಬಗ್ ನೋಡ್ತಾ ಕುಂತವನಲ್ಲ, ಏನಾರೇ ನೋಡ್ಬಿಟ್ಟಿದ್ರೆ ಏನು ಗತಿ ಅವಳು? ಆ ಅವಳು ಇಲ್ಲ ನೀನು ಅಳಿ ಮೈನ ಯಾರು ನೋಡಿದ್ರೆ ನನ್ನ ಬಾಳ್ಮೆ ಮುರಿದೈತಿತ್ತಿಲ್ಲ, ನನ್ನ ಜೀವನ ಹಾಳಾಯ್ತಿತ್ತಿಲ್ವವ. ಯಾಕವ ಹಿಂಗೆ ಬುದ್ಧಿ ಕಲ್ತಿದ್ದಾನೆ ಇವನು? ಆ ಇವನು ಚೆಂಗುಲು ಬುದ್ಧಿ ಕಲ್ತ್ಕೊಂಡು ಇವನು ಉದ್ದಿನ ಉದ್ದಿಕ್ಕೂ ಬರೀ ಇದೇ ಆಯ್ತಾ ಕೂತದಲ್ಲ. ನಾನು ಏನು ಮಾಡಬೇಕು ಅನ್ಕೊಂಡಿದ್ದಾನೆ ನನ್ನ ಮಗ? ಮೊದಲು ಕರ್ಕೊಂಡು ಹೋಗು ನೀನು ಅವ್ವ, ನಾನು ಹೇಳ್ತೀನಿ ಕೇಳು, ಮೊದಲು ಕರ್ಕೊಂಡು ಹೋಗವ. ಅಯ್ಯೋ ನನ್ನ ಹಾಟ್ಕಳ್ನೇನ ಅಲ್ಲ ಕಣೆ ಮಗ, ಈ ಬುದ್ಧಿನೇ ಕಲಿಯೋದವನು. ನಿಮ್ಮ ಅತ್ತೆಯೋ ನಿಮ್ಮ ಮಾವನೋ ನಿನ್ನ ಗಣ್ಣು ಯಾರು ಬೇಡ, ಅವಳೇ ನೋಡ್ಬಿಟ್ಟಿದ್ರೆ ಏನು ಅನ್ಕೋತಿತ್ತಿಲ್ಲ. ಈ ಚೆಂಗುಲ್ ನನ್ನ ಮಗನಿಗೆ ಬರ್ಲ ನೋಡ್ ಕಳಿಸ್ತಿತ್ತಿಲ್ವ ಅವರು? ಈಗ ನೋಡ್ರಿ ಎಲ್ಲರೂ ಹೋಗೋದಾದ್ರೆ ಕೈಲಿ ಮೂರು ಕಾಸಿಲ್ಲ, ಆ ಮನಿಲ್ಲ ಮಟಿಲ್ಲ, ಆಸ್ತಿ ಪಾಸ್ತಿ ಎಲ್ಲನೂ ಅವ್ಳು ಕೊಟ್ಬಿಟ್ಟು ಬಂದ್ಬಿಟ್ಟು ಆ ಇವತ್ತು ಹಿಂಗೆ ಹೆಂಗೋ ಆಶ್ರಯ ಕೊಟ್ಟದ ನಿನ್ ಗಂಡ ಇರ್ಲಿ ಅಂತ ಇರ್ಸ್ಕೊಂಡವ್ರೆ. ಆ ಅನ್ನ ಉಂಡ್ ಮನೆಗೆ ಕನ್ನ ಹಾಕೋ ಬುದ್ಧಿ ಕಲ್ತವಲ್ಲ ಇವು ಮುಂಡೆತ್ತವು. ಈ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಕಿನಿ ಸುಮ್ಕಿರ ನನ್ನ ಮಗನ ಎಲ್ಲಿ ವಿಚಾರಿಸ್ಬೇಕು ವಿಚಾರಿಸ್ತೀನಿ ಸುಮ್ಕಿರಿಗ. ಈಗ ಎಲ್ಲಿ ಹೋದ ಹೇಳಿಗ? ಅಲ್ಲಿ ತಕೋದ ಬಾಬಾ ಒಂದು ಅರೆ ಸೌದೆ ಕಟ್ ಮಾಡ್ಗಿನ್ ತಕ ಬರೋಗು ಅಂತು ಅದಕ್ಕೆ ಹೋಗವ್ನೆ. ಅವ್ವ ನಾನು ಹೇಳ್ತೀನಿ ಕೇಳ್ಕೊ, ನೀನು ತಪ್ಪು ತಿಳ್ಕೊಂಡು ಸಿಕ್ಕಿಲ್ಲ ನೋಡು, ನನ್ನ ಮಗಳು ಹಿಂಗೆ ಒಂದ್ಲಲ್ಲ ಬಾಯ್ಬಿಟ್ಟಯ್ಯ ಅಂತ. ಅವನು ನ್ಯಾಯವಾಗಿದ್ರೆ ಇರಿಯವ, ಇಲ್ಲಾಂದ್ರೆ ಹೊಂಟೋಗ್ರವ. ಅವೆಣ್ಣನ್ ಬಾಳ ಮುರಿಯಕ್ಕಾದದವ. ಅವಳ ಗಂಡನೆ ಬಂದಿದ್ದ, ಆಗ ಹಿಂಗೆ ಬಗ್ ನೋಡ್ತಾ ಹಿಂಗ್ ನೋಡ್ತಾ ನಿಂತ್ಕೊಂಡ. ಆಮೇಲೆ ಆ ತೋಟಿನೇ ಇಲ್ಲ ಕಣವ ಮಾತುಕತೆ, ಆ ತೋಟಿನೇ ಇಲ್ಲ, ಹೆಂಗೆಂಗೋ ಮಾತಾಡ್ತಾನೆ. ಆ ಸಣ್ಣದ್ರಲ್ಲಿ ನಾವು ಆಟ ಆಡ್ತಿದ್ದೋ ಜೊತೆಲಿ ಅಲ್ಲಿ ಆಟ ಆಡ್ತಿದ್ದೋ ಇಲ್ಲಿ ಆಟ ಆಡ್ತಿದ್ದೋ ಮಕ್ಕೋತಿ ಆಡ್ತಿದ್ದೋ, ಇವೆಲ್ಲ ಯಾಕ್ ಬೇಕು ಇವನಿಗೆ? ಚಿಕ್ಕ ವಯಸ್ಸಲ್ಲಿ ಎಲ್ಲ ಆಟ ಆಡ್ತಾರೆ, ಆಟ ಆಡ್ತಾನೆ ಇದ್ದಾರೆ.
ಅವೆಲ್ಲ ಆಟ ಆಡ್ತಿದ್ವು, ಹಂಗಾಡ್ತಿದ್ವು ಹಿಂಗಾಡ್ತಿದ್ವು ಅಂತ ಸುಮ್ಮನೆ ಏನೇನೋ ಬೊಗಳ್ತಾನೆ ಬಾಯಿ ಮುಣ್ಣಾಕ. ಅವೆಲ್ಲ ಕೇಳೋರ್ಗೆ ಚೆನ್ನಾಗಿರ್ತದ. ಅವ್ಳ ಗಂಡನೇ ಬಂದ್ಬಿಟ್ಟ, ಆ, ಇವೆಲ್ಲ ಮಾತ್ಕೊಂಡು ಮಾತಾಡೋದು, ಸದ್ರವಾಗಿ ಮಾತಾಡೋದು, ಇವಳು ಸದ್ರ ಕೊಟ್ಟಿರೋದ್ಕಲ್ವ ಅವ್ನ ಹಂಗೆ ಮಾತಾಡೋದು ಅಂದ್ಬಿಟ್ಟು ಅವ್ರು ಭಾಳ ಹಾಳಾಗ್ಲವ ಈ ಲೋಪರ್ ನನ್ನ ಮಗನಿಂದ. ಹೇಳಿ ನೀನೇ, ಹೆಣ್ಣನ್ ಬಾಳ ನಾವೇ ಕೈಯಾರ ಹಾಳು ಮಾಡೋದವ? ಆ ಹೇಳು. ಈಗ ನಾನು ಬಾಳ ಉಳ್ಸೋಳೆ. ನಾನು ಇವ್ರು ಬಿಟ್ಬಿಟ್ಟಾಗ ಹೋಗಿ ಅವ್ರ ಮನೇಲಿ ಅವ್ರ ಅತ್ತೆ ಮಾವನ್ಗೆ ಏನೋ ಕೇಳ್ಕೊಂಡು ಇವಳನ್ನ ಕೇಳ್ಕೊಂಡಿದ್ಕೆ ಎಲ್ಲ ಹೇಳಿ ಬುದ್ಧಿ ಹೇಳಿ ನನ್ನ ಸಂಸಾರ ಸರಿ ಮಾಡಿರೋರ್ಗೆ ಇವತ್ತು ಅವ್ರ ಸಂಸಾರ ನಾವು ಹಾಳು ಮಾಡಿದ್ರೆ ಕಣ್ಣಲ್ಲಿ ಯಾರು ನೋಡೋರು? ನಾವೇ ತಾನೇ ನೋಡ್ಬೇಕಾಗಿರೋದು. ನನ್ನ ಗಂಡ ತಂಗಿ ಮೇಲೆ ಜೀವ ಮಡಿಕೊಂಡ್ ಕುಂತವ್ನೆ. ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದಾಗ ನಮ್ಗೆ ಬಿಟ್ಟು ಕೊಟ್ಟಾರವ? ನನ್ನ ಮನೆ ಒಳಗೆ ಇರ್ಸ್ಕೊಂಡನ ನನ್ನ ಬಾಳ ಹಾಳಾಯ್ಕಿವ, ನನ್ನ ಬಾಳ ಹಾಳಾಯ್ತದೆ, ನನ್ನ ಬಾಳ ಹಾಳಾಯ್ತವೆ. ಇವ್ರಿಗೆ ನಾಚಿಕೆ ಮನ ಮರೋದಿ ಬೇಡವವ? ಇಷ್ಟೆಲ್ಲ ನಡೆದ್ರು ನಮ್ಮ ಅಕ್ಕ ಮನೆ ಒಳಗೆ ಸೇರ್ಸ್ಕೊಂಡಳಲ್ಲ ನನ್ನ ಅನ್ಕೊಂಡು ಎಷ್ಟು ಖುಷಿ ಪಡ್ಬೇಕು. ಸಣ್ಣ ಎತ್ತಿ ಬಾಯಿ ಮುನ್ನಾಕ ಈ ತರ ಬುದ್ಧಿ ಕಲ್ತವಲ್ಲ ಇವು, ನಾಚಿಕೆ ಮರ ಮರೋದಿಲ್ವವ? ನನ್ನ ಗಂಡ ಎಂತ ಮಾತಂತೂ ಗೊತ್ತಾ? ಪಾಪ ಎಲ್ಲೋದ ನಿನ್ ತಮ್ಮನ್ಗೆ ಕೆಲಸ ಮಾಡಕ್ಕಾಯ್ಕಿಲ್ಲ, ನಿಮ್ಮವ್ವ ಎಲ್ಲಿ ಕೆಲಸ ಮಾಡೋದು, ಇರ್ಲಿ ಸುಮ್ಕಿರು, ಅದೆಷ್ಟು ಇಸ್ಕೊಂಡಿದ್ದರು ಇರ್ಲಿ ಸುಮ್ಕಿರು, ನಾವು ಇರ್ಸ್ಕೊಳ್ಳೋದ ಅಂತ ಅವ್ನ ಬಾಯಲ್ಲಂತೆ ಮಾತು ಬರ್ತದೆ. ಈ ನನ್ನ ಮಗ ಇಂಥ ಕುಲ್ಗೆಡ್ ಬುದ್ಧಿ ಕಲ್ತವನೇ ಅಂದ್ರೆ ಮನೆ ಒಳಗೆ ಇರ್ಸ್ಕೊಂಡನವ? ಇರ್ಸ್ಕೊಂಡನೇ ಹೇಳು. ನಾನು ಹೇಳ್ತೇನೆ ಅವ, ನಿಜವಾಗ್ಲೂ ನಾನು ಮಾತ್ರ ನಾನೇ ಹೇಳ್ಬಿಡ್ತೀನಿ. ಅವ್ನು ಹಿಂಗೆ ಚಂಗ್ರಾಟ ಆಡಿದ್ರೆ ನೀನೇ ಬುದ್ಧಿ ಹೇಳಿಯೇ ಇಲ್ಲ ನಾನು ಹೇಳ್ಬೇಕು ಹೇಳು ಅಷ್ಟೇ ನನಗೆ. ಇಲ್ಲಿ ನಾನು ನನ್ನ ಜೀವನ ಹಾಳು ಮಾಡ್ಕೊಳಕ್ ನಾನು ರೆಡಿ ಇಲ್ಲ ಕಣವ. ಥೂ, ನನ್ನ ಹಾಟ್ಕೊಳ್ಳೋನ್ ಬಾಯಿ ಮುನ್ನಾಕ. ಆ ನನ್ನ ಮಗ ಕೈ ಬುದ್ಧಿ ಕಲ್ತಿರೋದ್ ಕಲ್ವವ. ಆ ಬದುಕು ಆ ಬಾಳು ಆ ಮನೆ ಹಾಳು ಮಾಡ್ಬಿಟ್ಟು ಇವತ್ತು ಬೀದಿ ತಂದು ನಿಲ್ಸಿರೋದು ನಮ್ಮನ್ನ. ತೊಡಗಲ್ ನನ್ನ ಮಗ ಎರಡು ಮಕ್ಕಳು ತಾಯಿ ಕಟ್ಕ ಬಂದ. ಆಮೇಲೆ ಇನ್ನು ಅವಳ ಮಿಟ್ಕುರಿ ಕಟ್ಕ ಬಂದೆ ಅನ್ಕೊಂಡು ಯಾರು ನೋಡಿ ಕಳ್ಕೊಂಡು ಕಿತ್ತೋ ನನ್ನ ಮಗ ಪುಟ್ಟ ಬಾತಾಗನೆ, ಕೇರ ಪುಟ್ಟ ಬಾತಾಗನೆ. ಇನ್ನೇನು ಹಾಕ್ಬೇಕು ಕಣೆ, ಇನ್ನೇನು ಹಾಕ್ಬೇಕು ಕಣೆ ನನ್ನ ಆಟ್ಕೊಳ್ಳೋನ್ ಮಗ, ದರ್ದ್ರ ಮುಂಡೆ ಮಗ. ಆ ನನ್ನ ಮಗನಿಂದ ನಿಮ್ದಿಲ್ಲ ಕಣೆ ಮಗ. ಇವತ್ತು ಆ ನನ್ನ ಮಗನ ಸುಮ್ಮನೆ ಬಿಡಕ್ಕಿಲ್ಲ. ಕೊಂಡೆ ಇಲ್ಲಿ ಬರ್ಲ ಕಡ್ಡಿ ಬರ್ಲ ಕೊಡಿ, ಚಂದ ಕಿತ್ತೋಗ್ಬೇಕು, ಹಂಗೆ ಹೊಡಿತೀನಿ ನನ್ನ ಮಗನಿಗೆ. ಒಡೆಗು ಒಡೆಗು ಅಲ್ಲಿ ಹಿತ್ಲಲ್ಲಿ ಹೊಲ್ತಾವು ಹಿತ್ಲು ಮಾಡಿಲ್ವವ, ಅಲ್ಲೇ ಒಂದು ಬರ್ಲು ಮಡ್ಕಿನ ಕತ್ ಬುಡು ಹಾಕ ಬುಡಿಗ ನೀನು. ಬಸ್ರಿ ಸಾಲ್ತ್ಕೆ ಅವರು ಚೆನ್ನಾಗಿ ನೋಡ್ಕೊಳ್ಳಿ ಅನ್ಬಿಟ್ಟವ್ವ. ಈಗ ನಿಜಕ್ಕೂ ಅವ್ರ ಅತ್ತೆ ಅವ್ರ ಮಾವ ಎಲ್ಲ ಒಸಿ ಇಷ್ಟಪಡಕ್ಕಿಲ್ಲ ಕಣವ ಅವಳನ್ನ. ಹಂಗೈದ ಮೇಲೆ ಮಡಿಕೊಂಡ್ ಸಾಕ್ತಾ ಕುಂತವ್ರೆ ಸೊಸೆ ಬಸ್ರಿ ಆಗೋಳೆ ಅಂತ ಒಸಿ ಇಷ್ಟಪಡಕ್ಕಿಲ್ಲ. ಏನೋ ಮುದ್ಲಕ್ಷ್ಮಿ ಬಸ್ರಿ ಆಗಿರೋದಕ್ಕೆ ಒಂದೇ ಬಾಕ್ಲಲ್ಲಿ ಅದಕ್ಕೆ ಅದನ್ನ ತಿರುಗ್ಬೇಡ್ದು ಅಂದ್ಬಿಟ್ಟು ಹೆಂಗೋ ಸದ್ಯಕ್ಕೆ ಆ, ಇಷ್ಟೆಲ್ಲ ಇದು ಮಾಡಿದ್ರುವೆ ನೋಡವ ಯಾವ ಬುದ್ಧಿಯ. ಆ ಅವಳನ್ನೇನು ತಿನ್ನಕ್ ಗೊತ್ತಿಲ್ದಾನೆ ಇಲ್ಲಿ ಬಿಟ್ಟಿದಾರವ. ಆ ಎರಡು ಗಾಡಿ ಆಗವೆ ಸಾಮಾನು ಒಸಿ ಹೊತ್ಕೊ ಬಂದು ಮಡಗಿಲ್ಲ. ಆರು ತಿಂಗಳು ವರ್ಷ ಆಯ್ತವೆ ನಮಗೆ ಸಾಮಾನು ಅಷ್ಟು ಮಾಡಿ ತಂದು ಕೊಟ್ಟವ್ರೆ. ದುಡ್ಡು ಕಾಸನ್ನ ಬಂದಾಗೆಲ್ಲ ಕೊಟ್ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಆ ಅಷ್ಟು ಚೆನ್ನಾಗಿ ನೋಡ್ಕೊಳತ್ತವು. ಇವನು ಈ ಚಂಗ್ಳು ಬುದ್ಧಿ ಆಡಿ ನನ್ನ ಬಾಳ್ ಮುರಿಯಕ್ಕೆ ನಿಂತವನಲ್ಲ ನನ್ನ ಹಾಟ್ಕೊಳ. ಏನು ಅನ್ಬೇಕು ಹೇಳು ಮತ್ತೆ. ನೀನು ಏನು ಮಾಡಿ ಎಂತ ಮಾಡಿ ಗೊತ್ತಿಯವ ಗೊತ್ತಿಲ್ಲವ ನನಗೆ. ಮೊದಲು ಅದೇನು ಸರಿ ಮಾಡಬೇಕು ಮಾಡು ನೀನು. ಹೋಯ್ತು ಸುಮ್ಕಿರ್ನೆ, ನೀನು ಯಾಕೆ ಯೋಚನೆ ಮಾಡಿ? ಆ ನನ್ನ ಆಟ್ಗಳಂಗೆ ಬರ್ಲ ನೋಡಿ ಬುದ್ಧಿ ಕಳಿಸ್ತೀನಿ ಸುಮ್ಕಿರ್ ನಾನು. ಆ ನನ್ನ ಮಗನ ವಾಡ್ದು ಕಳಿಸ್ತೀನಿ ಬಿಡು. ಇಲ್ಲಿ ಬರೋದೇ ಬೇಡ ಮನೆಗೆ, ಬರೋದೇ ಬೇಡ. ಓಣೆಗೆ ಎಲ್ಲಾರು ಗೇಕ ಉಂಡ್ಲಂತೆ ಸತ್ರು ಸಾಯ್ಲಿ ಇದ್ರಿರ್ಲಿ, ಹೋಗಿ ಕೆರೆಯ ಬಾವಿ ತುಂಬ ನಿಂತ ಮಾಡೋದಿ ಬಿಟ್ಟು ಸಾಯ್ಲಿ ಬಿಡು ಅಂತ ಮುಂಡೆ ಮಕ್ಳು ಇರೋದಕ್ಕೆ ನಿಗದ್ಕೊಬಿಟ್ರು ಒಳ್ಳೇದು. ತಂದೆ ತಾಯಿ ನೆಮ್ಮದಿ ಕೊಡೋದ್ಮೇಲೆ ಅದೆಂತ ಮುಂಡೆವು ದರದ್ರ ಮುಂಡೆವು. ಯಾ ಹೊಡಿತಿ ಸುಮ್ಕಿರ್, ಕಿತ್ತೋಗಂಗೆ ಕಿತ್ತೋ ನನ್ನ ಮಗನಿಗೆ, ಯಾಕಡೆ ಕಿತ್ತೋಗಂಗೆ. ಯಾವ ಲೋಪರ್ ಬುದ್ಧಿ ಕಲ್ತಿದ್ದಾನ ಮಗ ಇವನು? ಆ ಅಲ್ಲ, ಬಸ್ರಿ ಹೆಂಗ್ಸ್ ಮೇಲೆ ಕಣ್ಣು ಮಾಡಿದ್ರೆ ಇವ್ನಿಗೆ ಒಳ್ಳೇದಾದದ?
ಆ ಹೆಣ್ಣು ಪಾಪ ಆನಕ್ಕಿಲ್ಲ ಹೂನಕ್ಕಿಲ್ಲ ಅಂತರ ಮೇಲೆ ಹಿಂಗೆ ಕಣ್ಣು ಮಾಡ್ಕೊಂಡು ನೀನು ಬಾಯಿ ಮುನ್ನಾಕ ನಿನ್ ಗಂಡ ಗಿಂಡ ಸಿಗಾಕಬಿಟ್ಟಿದ್ರೆ ಸಾಯಿಸ್ಬಿಡೋದು ಮಾತ್ರ ಬಿಡೋದ. ಅವ್ವ, ಅವ್ರ ಕೈ ಸಿಗಾಕೊಂಡ್ರೆ ನಿನ್ನ ಮಗನ ಕತೆ ಮುಗೀತು. ಅದಕ್ಕೆ ಹೇಳ್ತಿರೋದವ. ಅವನು ಲಕ್ಷಣವಾಗಿದ್ರೆ ಇರ್ಲಿ, ನಾನು ಹೇಳಿನಿ. ನಾನೇನು ಇರ್ಸ್ಕೊಳಕ್ಕೆ ಇಷ್ಟೆಲ್ಲ ಕಂಡ ಮೇಲೆ ನಾನು ಅವನ್ನ ಮನೆ ಒಳಗೆ ಇರ್ಸ್ಕೊಳಕ್ಕಾಗದ? ಅದೊಳ್ಳೆ ಸರಿ, ಯಾವುದೇ ಕಾರಣಕ್ಕೂ ಇಲ್ಲವ. ನಾನು ಹೇಳಿನಿ ಅವ್ರಿಗೆ, ಎಲ್ಲರೂ ಬಾಡಿಗೆ ಮನೆ ನೋಡಿ, ನಮ್ಮ ಪಕ್ಕದ ಊರಲ್ಲಿ ನೋಡಿ, ನಮ್ಮ ಊರವ್ರಿಗೂ ಬೇಡ ಅಂತ ಅಂದೀವಿ ನಾನು. ನಿನ್ನ ಕುಟೇನು ನನ್ನ ಮಗಳಿಂಗ್ ಅಂತ ಹೇಳೋದು ಸಿಕ್ಕಿಲ್ಲ, ಇವನ ಹತ್ರಕ್ಕೆ ಕ ಸೇರ್ಸ್ಕೊಳ್ಳೋದೇ ಬೇಡ ಅಡಕ್ನಾಥ ಅಂದ್ಬಿಟ್ಟು ಎಲ್ಲ ಪಕ್ಕದೂರಲ್ಲಿ ಮಾಡಿ ಅಂತ ಹೇಳಿನಿ, ವಿಚಾರಿಸ್ತೀನಿ ಅಂತಲೂ ಹೇಳವ್ರೆ. ಹಂಗೆ ಅಂದಿದ್ಕುವೆ ಪಾಪ ಅವರು ಸುಮ್ಕಿರು ಇರ್ಲಂತೆ, ಸುಮ್ಮನಿರಿ ಉಣ್ಬಾರ್ದು ಉಣ್ಕೊಳಕಿಲ್ಲ ಅಂತ ಒಯ್ಯ ನೋಡ್ರ ಅವ್ನು ಹಂಗಂತಾನೆ. ಇವನು ನಿಯತ್ ಬೇಡವಾ ಇವನಿಗೆ? ಇವ್ನು ನಿಯತ್ ಬಾಯಿ ಇಲ್ದೋದ್ ಬಾಯಲ್ಲಿ ಮುಣ್ಣಾಕ ಇವನ್ನ ಬೇಡಕನವ. ಮೊದಲು ನಿನ್ ಗಂಡನ್ಗೆ ಮನೆ ಮಾಡಕ್ಕೆ ಹೇಳು. ಹೋಯ್ತೀವಿ ಗೇದಾಕ್ಲ ನನ್ನ ಮಗನೇ ಕಟ್ಲ ಬಾಡಿಗೆ ಅಂತೀನಿ. ಇರೋ ಮನೆ ಕಳೆದು ಬಿಟ್ಟು ಇವತ್ತು ಬೀತನ ನಿನ್ಸರಿ ಕಟ್ಲ ಕಟ್ಕೊಂಡು ಹೋಗುವಂತೀನಿ ನನ್ನ ಮಗನ. ಮೊದಲು ನೋಡಕ್ಕೆ ಹೇಳು ಮನೆ. ಬೇಡ, ನಮ್ಮಿಂದ ಇನ್ನೊಂದು ಬಾಳ ಹಾಳಾಗದ್ ಬೇಡ ಕಣವ. ಅಯ್ಯಪ್ಪ, ಅವೆಲ್ಲ ಕಣ್ಣ ನೋಡಕ್ಕದವ. ಆಮೇಲೆ ನಿನ್ ಬಾಳ ಹಾಳಾಯ್ತದೆ, ನಿನ್ ಗಂಡ ಸುಮ್ಮನೆ ಅದದ. ಇವೆಲ್ಲ ಸದ್ರದ ಮಾತ. ಅದಕ್ಕೆ ಕಣವ, ನಿಂದ ಅಮ್ಮ ಕಣವ, ನೀನು ಅದು ಏನಾರು ಹೇಳು, ಅವ್ನಿಗೋಸ್ಕರ ಬುದ್ಧಿ ಕಲ್ಸು ನೀನು. ಆ ಮನೆ ಸಿಕ್ಕ ಗಂಟ ಅಷ್ಟೇ. ಹೋಯ್ತೀನಿ ಹೋಯ್ತೀನಿ ನನ್ನ ಮಗನಿಗೆ, ಅವ್ನಿಗೆ ಹೆಂಗೆ ಗಾಳಿ ಗರ ತೆಗಿತೀನಿ ಅಂತ ನೋಡಿ ಸುಮ್ಕಿರು. ಹೊಡೆದು ಕಾಲು ಮುರ್ದು ಮೂಲೆ ಕುಣಿಸ್ತೀನಿ ಸುಮ್ಕಿರು. ಬೇಕಾ ನಾನೇ ಗೇದಾಕದಾಕ್ಲಿ ನನ್ನ ಮಗನ ಕೂಲಿ ಮಾಡ್ಸಕ್ಕದಲ್ಲಿ. ಕಿತ್ತೋದ್ ನನ್ನ ಮಗ ಇನ್ನೂ ಏನು ಮಾಡ್ಬೇಕು ಅನ್ಕೊಂಡಿದ್ದಾನವ. ಥೂ, ಆಗರಿ ಮಕ್ಳೇನ ಹುಟ್ಟಿದ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು. ಇಂಥ ಕಿತ್ತೋದ್ ಮುಂಡೆ ಮಕ್ಳು ಹುಟ್ಟಿದ್ರೆ ಎತ್ತು ತಂದೆ ತಾಯಿಗೂ ಒಂದು ಒಳ್ಳೆ ಹೆಸರು ಬರೋಕಿಲ್ಲ, ಜೊತೆಲಿ ಹುಟ್ಟೋರ್ಗು ಒಂದು ಒಳ್ಳೆ ಹೆಸರು ಬರೋಕಿಲ್ಲ. ಬತ್ತಿ ಸುಮ್ಕಿರ, ನನ್ನ ಮಗನಿಗೆ ಗಾಚಾರ ಬಿಡಿಸ್ತೀನಿ. ಇಲ್ಲಿ ಮನೆ ಹತ್ರ ಬೈಯಕ್ಕಿಲ್ಲ, ಅಲ್ಲಿಗೆ ಹೋಯ್ತೀನಿ ಸುಮ್ಕಿರಿಗೆ. ಹೋಗಿ ಚಂದ ಕ್ಯಾಕುರ್ಸ್ ಮಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.